ಅಂದದ ಚೆಲುವಿನ ತಾರೆ. ಮಶ್ರೂಮ್ ಒಬ್ಬೋ ಸಿ. ನಮ್ಮ ಅಜ್ಜನ ತಮ್ಮ, ಅವ್ರ ತಮ್ಮ ಎಲ್ಲ ಒಂದೇ ಮನೇಲಿ ಇರ್ತಾ ಇದ್ರಲ್ಲ, ಆ ಥರ. ಎಷ್ಟು ಗ್ರೇಟ್ ಅಲ್ಲ. ರೈತರ ಕಷ್ಟ ರೈತರಿಗೆ ಮಾತ್ರ ಗೊತ್ತು ನೋಡಿ.
ಅಲ್ಲಿ ಪೂಜೆ ಮಾಡಿ ಬರ್ತಾರೆ ತವ್ರ ಮನೆ ಅಂತ. ಅದೊಂದು ಅಲ್ಲಿ ಕಾಡೊಳಗೆ ಐತೆ.
ರೈತರ ಮಗಳು ಗೈಸ್, ರೈತರ ಮಗಳು.
20 ದಿವಸ ಆಯ್ತು.
ಕೆಲಸ ಮಾತ್ರ ಏನೂ ಮಾಡಲ್ಲ. ಅಮ್ಮನ ಅಣ್ಣ ಅವರಿಲ್ಲ ಇವಾಗ. ಆ್ಯಕ್ಚುಲಾಗಿ ಅವ್ರು ನಟ್ಟಿರೋ ಮರಗಳಂತೆ. ನೋಡಿ, ಬಂದ ತಕ್ಷಣ ದೇವ್ರ ದರ್ಶನ ಆಯ್ತು ನನಗೆ. ಅಮ್ಮ ನೋಡಿ ಎದ್ರುಕೊಂಬಿಡಿ ಭೂತ ಅಂತ, ಅವರು ಫುಲ್ ಕವರ್ ಆಗಿದ್ದಾರೆ. ಬೆಂಗಳೂರಲ್ಲಿ ಸಿಟಿ ಟ್ರಾಫಿಕ್, ಬಿಲ್ಡಿಂಗ್ ನೋಡಿ ನೋಡಿ, ನಮ್ಮೂರೇ ನಮ್ಗೆ ಚಂದ. Hey guys, welcome back to Ashi Gowda YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತುಂಬ ದಿನ ಆಯ್ತಲ್ಲ ವ್ಲಾಗ್ ಮಾಡಿಬಿಟ್ಟು, ಟೈಮ್ ಸಿಗ್ತಾಯಿಲ್ಲ ಮಾಡಲಿಕ್ಕೆ. ಟೈಮ್ ಇದ್ದರೂ ಮಾಡೋದಕ್ಕಾಗ್ತಾಯಿಲ್ಲ ಎಷ್ಟೋ ಸರಿ. It's okay. But ಇವತ್ತು ಊರಿಗೆ ಬಂದಿದ್ದೆ ರಜೆ ತಕ್ಕೊಂಡು. ತುಂಬ ದಿನ ಆಯಿತು ಊರಿಗೆ ಬಂದಂತ. ಒಂದು ಸ್ವಲ್ಪ ರೆಸ್ಟ್ ಬೇಕಲ್ವಾ ನಮಗೂ ಕೆಲಸ ಮಾಡಿ ಮಾಡಿ. ಸೊ ಊರಿಗೆ ಬಂದಿದ್ದೆ. ಹಾಗೆ ಅಪ್ಪ ಅಮ್ಮನ ಜೊತೆ ಗದ್ದೆಗೆ ಹೋಗ್ತಾ ಇದ್ದೆ. ಅವ್ರು ಹೋಗ್ತಾ ಇದ್ದಾರೆ ನೋಡಿ ಇಲ್ಲಿ. ನಗಬೇಡಿ ನೋಡಿಬಿಟ್ಟು, ಪಾಪ ಹಳ್ಳಿ ಗೆಟಪ್ಪಲ್ಲಿದ್ದಾರೆ ಇಬ್ಬರು, ಫುಲ್ ಪ್ಯಾಕ್ ಆಗಿದ್ದಾರೆ. ಗದ್ದೆ ತೋಟಕ್ಕೆ ಹೋಗ್ತಾ ಇರೋದಲ್ವ, ಅದಕ್ಕೇ ನಾನು ತುಂಬ ದಿನ ಆಗಿತ್ತು ನಮ್ಮ ಗದ್ದೆ ತೋಟನ ನೋಡಿ ಹೋಗ್ತಾ ಇದ್ದೆ. ಹಾಗೆ ನಿಮಗೂ ನಾನು ತೋರಿಸೋಣ, ನಮ್ಮ ಅಪ್ಪ ಏನೋ ನನಗೆ ಏಡಿ ಇಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಿಮಗೂ ಅದನ್ನು ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡೋಣ ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಓಕೆ, ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಜಾಸ್ತಿ ಲೈಕ್ ಮಾಡಿದ್ರೆ ನನಗೂ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಇನ್ನೂ ಮಾಡಬೇಕನ್ಸುತ್ತೆ. ಓಕೆ ಗೈಸ್, ನೋಡಿ ಇದು ನಮ್ಮೂರ ಶಾಲೆ. ಬಟ್ ನಾನೇನು ಇಲ್ಲಿ ಓದೋಕ್ಕೆ ಹೋಗಿಲ್ಲ. ಚೆನ್ನಾಗಿದೆ ಅಲ್ಲ, ಒಂಥರ ಹಳ್ಳಿ ಹಳ್ಳಿ ಸ್ಕೂಲ್ ಲುಕ್. ನಾನಂತೂ ಅಲ್ಲಿ ಒಂದು ನಿಮಿಷ, ನಾನಂತೂ ಒಂದ್ಸಲ ಓದೋಕ್ಕಂತೂ ಅಲ್ಲಿ ಹೋಗಿಲ್ಲ. ನಮ್ಮಮ್ಮ ಅವರೆಲ್ಲ ಹೋಗಿದ್ದಾರೆ ಅನ್ಸುತ್ತೆ ಅಲ್ವಾ ಅಮ್ಮ? ಹೋಗಿದ್ಯಮ್ಮ? ನೋಡಿ, ಇದು ನಮ್ಮ ಮಾವ ನಟ್ಟಿದಂದರೆ ಇವ್ರ ಅಮ್ಮನ ಅಣ್ಣ ಅವರಿಲ್ಲ ಇವಾಗ. ಆ್ಯಕ್ಚುಲಾಗಿ ಅವ್ರು ನಟ್ಟಿರೋ ಮರಗಳಂತೆ ಅವ್ರು ಓದುವಾಗ ಇದೆಲ್ಲ ಅವು ಮಾತ್ರ ಇಷ್ಟು ದೊಡ್ಡದಾಗಿ ಬೆಳ್ಕೊಂಡಿದ್ದಾವೆ. ಚೆನ್ನಾಗಿದೆ ಅಲ್ಲ? ಇದು ಇಲ್ಲಿಂದ ಏನು ದೇವಸ್ಥಾನಕ್ಕೆ ಹೋಗೋ ರೋಡು, ಹಾಗೆ ಇಲ್ಲಿಂದ ತೋಟ ಗದ್ದೆಗೆ ಹೋಗೋ ರೋಡು. ನಮ್ಮೂರು ದೇವಸ್ಥಾನ ನಿಮ್ಮ ಮುಂದೆ ಸಿಗುತ್ತೆ, ತೋರಿಸ್ತೇನೆ ಬನ್ನಿ ಹೇಗಿದೆ ಅಂತ. ಒಂದ್ಸಲ ತೋರಿಸಿಲ್ಲ ಅಲ್ಲ, ತೋರಿಸ್ತೇನೆ.
ಈ ದಾರಿಯಿಂದ ಹೋಗ್ತಾಯಿದ್ದೀವಿ. ಇಲ್ಲಿ ದೇವಸ್ಥಾನ ಇದೆ. ಈ ದಾರಿಯಲ್ಲಿ ಹೋದರೆ ಸುಗ್ಗಿ ಮಾಡೋ ಕಟ್ಟೆ ಸಿಗತ್ತೆ. ನೋಡಿ ಗೈಸ್, ಈ ಥರ ನೋಡೋದಕ್ಕೆ ಒಂಥರ ಚಂದ ಅಲ್ಲ. ಬೆಂಗಳೂರಲ್ಲಿ ಸಿಟಿ ಟ್ರಾಫಿಕ್ ಬಿಲ್ಡಿಂಗ್ ನೋಡಿ ನೋಡಿ, ನಮ್ಮೂರೇ ನಮ್ಗೆ ಚಂದ ಅಲ್ವಾ? ಚೊಕ್ಕೋತ ಕಾಣಿಸ್ತಿದ್ಯಾ ಗೈಸ್? ಅಲ್ಲಿ ಇಟ್ಟಿದ್ದಾರೆ ನೋಡಿ, ಅದು ಆ ಥರದ್ದು ಪುಟ್ಟ ಪುಟ್ಟದ ಮಣ್ಣಿಂದ ಇದೆಯಲ್ಲ, ಅದೆಲ್ಲ ಬಂದ್ಬಿಟ್ಟು ಯಾವುದೂ ಮಾಡಿರೋದಂಥದ್ದಲ್ಲ. ಇಲ್ಲಿ ಈ ಪ್ಲೇಸಲ್ಲಿ ಒಂದು ಮರ ಇತ್ತು, ಓಕೆನಾ? ಇಲ್ಲಿ ಅದು ಅದಾಗದೇನೆ ಪ್ರತಿ ವರ್ಷ ಕೂಡ ಉದ್ಭವ ಆಗ್ತಾ ಇತ್ತು. ಅದನ್ನು ತೆಗೆದು ಅಲ್ಲಿ ಇಟ್ಬಿಟ್ಟು ವರ್ಷದಲ್ಲಿ ಒಂದ್ಸಲ ಸುಗ್ಗಿ ಟೈಮಲ್ಲಿ ಪೂಜೆನ ಮಾಡ್ತಾಯಿದ್ರು. ಬಟ್ ಇವಾಗ ಆ ಮರ ಇಲ್ಲಿ ಇಲ್ಲ, ತೆಗೆದು ಈ ಥರ ಸಿಮೆಂಟೆಲ್ಲ ಹಾಕಿದ್ದಾರೆ. ಅದ್ರದ್ದು ಅಲ್ಲಿದೆ ನೋಡಿ. ಅದು ಈ ಊರಿನ ಒಂದು ವಿಶೇಷ. ಅದು ಹೆಂಗೆ ಭೂಮಿಯಿಂದ ಬರ್ತಾ ಇತ್ತು ವರ್ಷ ವರ್ಷ ಅಂತ ನಿಜವಾಗ್ಲೂ ಯಾರಿಗೂ ಗೊತ್ತಿಲ್ಲ ಗೈಸ್. ಇಲ್ಲಿಯ ವಿಶೇಷ ಕತೆ ಅದಿದ್ದಿದ್ರೆ ತೋರಿಸ್ತಾ ಇದೆ, ಕಾಣಿಸ್ತಾ ಇಲ್ಲ ಅದು. ಸೊ ಇವಾಗ ನಾವು ಈ ಕಾಡು ದಾರಿಯಲ್ಲಿ ದಾಡಿ ಅಂದ್ಬಿಟ್ಟೆ ನಡೆದು ತೋಟಕ್ಕೆ ಹೋಗಬೇಕು. ನಮ್ಮಮ್ಮ ನೋಡಿ ಎದ್ರುಕೊಂಬಿಡಿ ಭೂತ ಅಂತ, ಅವರು ಫುಲ್ ಕವರ್ ಆಗಿದ್ದಾರೆ. ನಾನು ಮಾತ್ರ ಕವರ್ ಆಗಿಲ್ಲ. ಅವ್ರಿಗೆ ದಿನ ಗದ್ದೆ ತೋಟಕ್ಕೆ ಬಂದು ಬಂದು ಪ್ಯಾಕ್ ಆಗಿರ್ತಾರೆ. ನಾವು ಎ ಸಿಲಿದ್ದು ಇದು ಸ್ವಲ್ಪ ಬಿಸಿಲು ಎಲ್ಲ ಮೈಗೆ ತಾಗಲಿ ಅಂತ. ಯಾವಾಗಲೂ ಆ ಎ ಸಿಯಲ್ಲಿ ಬೆಂಗಳೂರಲ್ಲಿ ಇದ್ದು ಈ ಬಿಸಿಲನ್ನೇ ನೋಡಿರಲ್ಲ ಗೈಸ್. ಸ್ವಲ್ಪ ಆದರೂ ತಾಗಬೇಕಲ್ವಾ? ಎಷ್ಟು ಚಿಕ್ಕ ದಾರಿ ಇದೆ ಇದ್ದ.
ಅಲ್ಲಿ ಒಂದ್ ಮರ ಇತ್ತು. ಆ ಮರದ ಬಡ್ಡೆ ಅವು ತನ್ನಷ್ಟು ತಾನೇ ಮೂಡಿರವು. ಅವನ್ನ ವರ್ಷ ವರ್ಷ ತಗೊಂಡೋಗಿ ಮಡೆ ಬನ ಅಂತ ಐತೆ, ಅದು ದೇವರಿಂದು ತವ್ರ ಮನೆ ಅಂತೆ. ಅಲ್ಲಿಗೆ ದೇವರ ಕರ್ಕೊಂಡ್ ಹೋಗ್ತಾರೆ. ಅವಾಗ ಅಡ್ಗೆ ಎಲ್ಲ ಮಾಡ್ಕೊಂಡ್ ತಗೋತಾರೆ ದೇವರಿಗೆ. ಮಡಿಯಾಗಿದ್ದು ಮೀಸಲು ಅಂತ ಸ್ನಾನ ಮಾಡಿ ಉಪವಾಸ ಇದ್ದು ಭತ್ತ ಕುಟ್ಟಿ ಅಕ್ಕಿ ಮಾಡಿ ಅನ್ನ ಮಾಡಿ ಮೊಸರನ್ನ ಸಿಹಿ ಅನ್ನ ಎಲ್ಲ ತಗೊಂಡು ಹೋಗಿ ಎಡೆ ಇಟ್ಟು ಆ ಕಳಸ ಇಟ್ಟು ಅಲ್ಲಿ ಪೂಜೆ ಮಾಡಿ ಬರ್ತಾರೆ ತವ್ರ ಮನೆ ಅಂತ. ಅದೊಂದು ಅಲ್ಲಿ ಕಾಡೊಳಗೆ ಐತೆ. ಮತ್ತೆ ಮುಂದಿನ ವರ್ಷ ಅದೇ ಥರ ಮೂಡಿರ್ತೇವೆ ಅಲ್ಲಿ.
ಕೇಳಿದ್ರಲ್ಲ, ಇದು ನಮ್ಮೂರಿನ ಪದ್ಧತಿ. ನಮ್ಮಪ್ಪ ಎಲ್ಲೋ ಹೊರಟೋದ್ರು ದೂರ ನಮ್ಮನ್ನು ಬಿಟ್ಟು. ನಮ್ಮಮ್ಮ ಮಾತ್ರ ನನ್ನ ಜೊತೆ ಬರ್ತಾಯಿದೆ. ನಮ್ಮಮ್ಮ ಹೆವಿ ಸಪೋರ್ಟ್ ನನಗೆ ಬ್ಲಾಗ್ ಮಾಡೋದಕ್ಕೆ. ನೋಡಿ ಇಲ್ಲಿ ಈ ಹಳ ಇದೆಯಲ್ಲ, ಇದನ್ನ ನಾವು ಚಿಕ್ಕ ವಯಸ್ಸಲ್ಲಿ ಸ್ಲೇಟ್ ಯಾರಿಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ಲ, ಗೊತ್ತಿರತ್ತಲ್ವ ಆಲ್ಮೋಸ್ಟು. ಆ ಆ ಈ ಬರೆಯೋದು ಕಲಿತಾ ಇದ್ವಲ್ಲ, ಆವಾಗ ಇದರಿಂದನೇ ನಾವು ಒರೆಸ್ತಾ ಇದ್ವಿ. ಅದನ್ನ ಈ ಥರ ಮಾಡಿ ಇದ್ರಲ್ಲಿ ಬರೋ ನೀರು ಇರುತ್ತೆ, ಅದರಿಂದ ನಾವು ಸ್ಲೇಟ್ನ ಒರೆಸ್ತಾ ಇದ್ವಿ. ಅದು ಫುಲ್ ಇಲ್ಲೆಲ್ಲ ಬೆಳ್ಕೊಂಡಿದೆ ಗೈಸ್. ನೋಡಿ ನೆನಪಾಯಿತು, ನನಗೂ ನೆನಪಿರಲಿಲ್ಲ, ಇವಾಗ ಇದನ್ನ ನೋಡಿ ನೆನಪಾಯಿತು. ಎಷ್ಟು ಮೆಮೊರೀಸ್ ಅಲ್ಲ ಊರಂದರೆ, ಸಿಕ್ಕಾಪಟ್ಟೆ ಮೆಮೊರೀಸ್. ಬಾ ಹೊಡ್ಕೊಂಡೆ.
ಫುಲ್ ಎಲ್ಲ ಕಡೆ ಅದೇ ಬೆಳ್ಕೊಂಡಿದೆ. ನಾವಿನ್ನ ಆವಾಗ ಮುರಿದು ಸ್ಲೇಟಲ್ಲಿ ಬರ್ದಿರೋದನ್ನ ಅಳ್ಸೋದಕ್ಕೆ ಯೂಸ್ ಮಾಡ್ತಾ ಇದ್ವಿ ಗೈಸ್. This is our ತೋಟ ಆ್ಯಂಡ್ ತೋಟದ ಬಾಗಿಲು. ಆ? ಹೌದಾ? ಮೈ ಗಾಡ್ ಗೈಸ್, ನೋಡಿ, ಬಂದ ತಕ್ಷಣ ದೇವ್ರ ದರ್ಶನ ಆಯ್ತು ನನಗೆ. ಅಮ್ಮ, ದೇವ್ರ ತಾನೆ ಇದು? ನಮ್ಮ ತೋಟದಲ್ಲಿರೋ ದೇವರು. ಅದಕ್ಕೆ ಪೂಜೆ ಎಲ್ಲ ಮಾಡಿ ಬಲಿ ಎಲ್ಲ ಕೊಡ್ತಾರೆ ಗೈಸ್, ವರ್ಷದಲ್ಲಿ ಒಂದ್ಸಲ. ಆ ಥರ ತುಂಬ ದೇವ್ರುಗಳೆಲ್ಲ ಇಲ್ಲಿ ಜಾಸ್ತಿ. ಅಂದರೆ ಒಂದೊಂದು ತೋಟಕ್ಕೆ ಒಂದೊಂದು ದೇವ್ರು ಇರುತ್ತೆ. ನಮ್ಮಪ್ಪ ಬಂದ್ಬಿಟ್ಟು ಆರಾಮಾಗಿ ಕುತ್ಕೊಂಡ್ಬಿಟ್ರು. ನೋಡಿ, ಕಾಫಿ ಕಾಯಿ ಆಗಿದೆ. ಅದು ಇನ್ನೂ ಹಣ್ಣಾಗೋದಕ್ಕೆ ಟೈಮ್ ಬೇಕು. ನನಗೆ ತೋಟ ಒಂಥರ ಇಷ್ಟ, ಯಾಕೆ ಗೊತ್ತಾ? ನೋಡಿ ಹೆಂಗಿದೆ, ಆರಾಮಾಗಿ ತಿರ್ಗಾಡ್ಬೋದು ಗೈಸ್. ಮನೆ ಮನೆ ಥರ ಫೀಲ್ ಆಗುತ್ತೆ, ತಲೆಗೆಲ್ಲ ತಾಗಲ್ಲ. ಆರಾಮಾಗಿ ಹಿಂಗೆ ವಾಕ್ ಮಾಡ್ಬೋದು. ಹೋಗ್ತಾ ಇರ್ಬೋದು ಹಿಂಗೆ. ನೋಡಿ. ಕಾಣಿಸ್ತಿದೆಯಲ್ಲ ಅದು ಅಲ್ಲಿಂದ ಕಾಣಿಸಲ್ಲ ಫುಲ್ಲು, ಬಟ್ ಅಷ್ಟೆಲ್ಲ ನಮ್ಮದು ತೋಟ. ಅದೇ ಒಂದು ತೋಟ ಈ ಥರದ್ದು, ಇನ್ನೂ ಎರಡು ತೋಟ ಇದೆ. ಇದು ಇರೋದ್ರಲ್ಲಿ ಚಿಕ್ಕ ತೋಟ ಅಂದರೆ ಇದೇನೆ. ಅಂದರೆ ಗಿಡ ಎಲ್ಲ ಫುಲ್ ಹೈಟ್ ಬೆಳ್ಕೊಂಡಿದೆ, ನನಗಿಂತ ತುಂಬ ಹೈಟಲ್ಲಿದೆ. ಆರಾಮಾಗಿ ಹಿಂಗೆಲ್ಲ ಕುತ್ಕೊಬೋದು. ನಮ್ಮಮ್ಮ ಬೈತಾರೆ ಈಗ ನನಗೆ ಮುರಿದಾಕ್ತೀನಿ ಅಂತ. ಇಟ್ಟಿದೆಯಂತೆ, ಕುತ್ಕೋಬೋದು ಹಂಗಿದೆ. ನಾವೆಲ್ಲ ಅವಾಗ ಬಂದರೆ ಯಾವ ಮರ ಅಮ್ಮ ಊಟ ಮಾಡ್ತಿದ್ದೀವಿ? ಇದೇ ಮರನಾ? ಹಾಂ, ಆ ಮರ ಅನ್ಸುತ್ತೆ ಮೇ ಬಿ ಗೈಸ್. ಅದ್ರ ಕೆಳಗಡೆ ಊಟ ಎಲ್ಲ ಇಟ್ಕೊಂಡು ನೋಡಿ ಕೂತ್ಕೊಳ್ಳೋ ಜಾಗ ತೋರಿಸಿದಾರಮ್ಮ. ರೆಂಬೆ ಕೊಂಬೆ ಎಲ್ಲ ಗಟ್ಟಿಯಾಗಿ ಗೊಬ್ಬರ ಹಾಕಿದ್ದಷ್ಟು ಪುಷ್ಟವಾಗಿ ಬೆಳೆಸಿದ್ದಾರೆ. ನಮ್ಮಪ್ಪ ಅಮ್ಮಂಗೆ, ಬರೀ ಅಪ್ಪ ಅಮ್ಮಂಗಲ್ಲ, ಹಳ್ಳಿಲಿರೋರಿಗೆಲ್ಲ ಗೈಸ್, ಇವು ಬರೀ ಕಾಫಿ ಗಿಡಗಳಲ್ಲ, ಮಕ್ಕಳು ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೊತಾರೆ. ಯಾಕಂದ್ರೆ ಆದಾಯ ಕೊಡೋದಿವೆ ಅಲ್ವಾ ಇವಕ್ಕೆ, ಅಲ್ವೇನಮ್ಮ?
ಹೌದು.
ಹೌದು. ಎಷ್ಟು ಕೂಲಾಗಿದೆ ಗೊತ್ತಾ, ಯಾವ ಎಸಿನೂ ಬೇಡ, ಅಷ್ಟು ತಣ್ಣಗಿದೆ. ಅಲ್ಲೊಂದು ತೋಟ ನೋಡಿದ್ವಲ್ಲ, ಇದು ಅದ್ರ ಪಕ್ಕದಲ್ಲಿ ಇನ್ನೊಂದು ಚಿಕ್ಕ ತೋಟ. ಆ್ಯಕ್ಚುಲಾಗಿ ಫಸ್ಟು ನಮ್ಮ ಅಮ್ಮ ಅವರೆಲ್ಲ ಚಿಕ್ಕವರಾಗಿರ್ಬೇಕಾದ್ರೆ ಇಲ್ಲೇ ಮನೆ ಇದ್ದಿದ್ದಂತೆ. ಇಲ್ಲ ಅಮ್ಮ, ಅಲ್ಲ ಅಲ್ಲಿ ಆ ಬಾಳೆ ಎಲ್ಲ ಇದೆಯಲ್ಲ, ಅಲ್ಲಿ ಮನೆ ಇತ್ತಂತೆ. ಇವಾಗ ಇಲ್ಲಿ ಯಾವ ಮನೆಯೂ ಇಲ್ಲ, ಫುಲ್ ತೋಟ. ಇಲ್ಲೆಲ್ಲ ಅವಾಗ ಊರ್ ಥರ ಗೈಸ್ ಮನೆಗಳಿದ್ವಂತೆ ಇಲ್ಲೆಲ್ಲ. ಅಂದರೆ ಅಣ್ಣ ತಮ್ಮದಿರ ಮನೆಗಳು, ಅವ್ರು ಇವ್ರು, ಅಂದರೆ ನಮ್ಮ ಅಜ್ಜನ ತಮ್ಮ, ಅವ್ರ ತಮ್ಮ ಎಲ್ಲ ಒಂದೇ ಮನೇಲಿ ಇರ್ತಾಯಿದ್ರಲ್ಲ, ಆ ಥರ ಅವಾಗ ಮನೆಗಳಿದ್ದ ಚಿಕ್ಕ ಚಿಕ್ಕದು. ಇಲ್ಲಿ ಇವಾಗ ಏನಿಲ್ಲ, ಫುಲ್ ಎಲ್ಲರೂ ಬೇರೆ ಕಡೆ, ಅಂದರೆ ಆ ಕಡೆ ಹೋಗಿ ಮನೆ ಮಾಡ್ಕೊಂಡಿದ್ದಾರೆ. ಫುಲ್ ಇವಾಗ ಈ ಥರ ತೋಟಗಳೇ ಇದೆ ಇಲ್ಲಿ. ನಮ್ಮ ಮನೆತನಕ್ಕೆ ಒಂದು ಹೆಸರಿದೆ, ಆ ಹೆಸರೇನು ಗೊತ್ತಾ? ಏನಮ್ಮ ಹೆಸರು? ಹಾರೆಗೆರ್ರು ಮನೆ. ಹಂಗಂತ ಹೇಳಿದ್ರೆ ಏನಂತ ಹೇಳಿ, ಆ ಹಾರವರ ಕೇರಿ ಅಂತೆ. ಹಂಗೆ ಹಾರವರ ಕೇರಿ ಅಂದರೆ ಒಂದು ಕಾಲದಲ್ಲಿ ಬ್ರಾಹ್ಮಣ್ಸು ಇದ್ದಂಥ ಜಾಗ ಅಂತೆ, ಗೊತ್ತಿಲ್ಲ. ಅದಕ್ಕೆ ನಮ್ಮಮ್ಮ ಹಂಗೆ ಯಾರೋ ಹೇಳಿದ್ರು, ನಮ್ಮಮ್ಮ ನಂಗೆ ಹೇಳಿದ್ರು, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಜನೋ ಸುಳ್ಳು ನಂಗೆ ಗೊತ್ತಿಲ್ಲ, ಆದರೆ ಹರಗೆರ್ರು ಮನೆ ಅಂತ ಹೇಳಿ ಕರೀತಾರೆ ನಮ್ಮ ಮನೆಗೆ. ರೋಡ್ ನೋಡಿ ಹೆಂಗಿದೆ, ಇಲ್ಲೆಲ್ಲ ಬಂದು ಪಾಪ ಕೆಲಸ ಅಂತ ಹೋಗಿದ್ಯಾ? ಎತ್ತಾಕಿದಾರಾ? ಓ ಗೈಸ್, ಮಶ್ರೂಮ್. ಅಬ್ಬೋ ಸಿ. ಹಾಂ, ಇದೆಲ್ಲ ಹೋಗಿದ್ಯಾ? ನೋಡಿ ಎಷ್ಟಿದೆ. ಅಯ್ಯೋ, ಮಿಸ್ ಆಯಿತು, ನಿನ್ನೆ ಬರಬೇಕಿತ್ತು. ಬಿಸಿಲಿಗೆ ಹಾಳಾಗಿದ್ಯಾ? ಔಷಧಿ ಹೊಡಿತೀರಾ?
ಇಲ್ಲ ಕಣೆ, ಹಾಳಾಗಿಲ್ಲ. ಸ್ವಲ್ಪ ಎತ್ಕೊಳ್ಳೋಣ, ಏನು ಮಾಡೋಣ?
ಬಿಸಿಲಿಗೆ ಅನ್ಸುತ್ತೆ. ನಿನ್ನೆ ಎಲ್ಲ ಮಳೆ ಇದೆ, ಇವತ್ತು ಬಿಸಿಲು ಬಂತಲ್ಲ.
ಏನು ಮಾಡೋದೆ?
ಬೇಡ ಬಿಡು, ನೋಡು ನೀನು ಚೆನ್ನಾಗಿದ್ರೆ ತಗೋ. ನೋಡಿ ಗೈಸ್, ನನ್ನ ಫೇವ್ರೆಟ್ ಮಶ್ರೂಮು ಇದು. ಇದ್ರ ಸಾಂಬಾರು ಮಾಡಿ ರೊಟ್ಟಿ ಜೊತೆ ಸಖತ್ತಾಗಿರುತ್ತೆ. ನಮ್ಮಮ್ಮಂಗೆ ಗೊತ್ತು ನನಗೆ ಎಷ್ಟು ಇಷ್ಟ ಅಂತ.
ಅದಕ್ಕೆ ಒಂದು ಇಡೀ ಎತ್ಕೊಳ್ಳೋಣ ಅಂತ ನೋಡ್ತಿದ್ನಿ ಮೇಲ್ಗಡೆ.
ಆದರೆ ಇದೆಲ್ಲ ನೆನ್ನೆನೆ ಬರಬೇಕಾಗಿತ್ತು, ಇಷ್ಟೆಲ್ಲ ವೇಸ್ಟ್. ನಮ್ಮಮ್ಮ ಪರಿಶೋಧನೆ ಮಾಡ್ತಿದ್ದಾರೆ, ಚೆನ್ನಾಗಿದೆಯಾ ಹಾಳಾಗಿದೆಯಾ ಅಂತ.
ಆನೆ ಬಂದಿರೋ ಸ್ಟೋರಿ ಎಲ್ಲ ಗದ್ದೆಗೆ.
ಎಸ್ ಗೈಸ್, ಗದ್ದೆಗೆ ಬಂದ್ವಿ. ತೋಟ, ತೋಟದ ಪಕ್ಕದಲ್ಲೇ ಗದ್ದೆ. ಅವಾಗೆಲ್ಲ ಇವ್ರಿಗೆ ಎಷ್ಟು ಈಸಿ ನೋಡಿ, ಇಲ್ಲೇ ಮನೆ, ಗದ್ದೆ, ತೋಟವ. ಇವಾಗೆಲ್ಲ ದೂರ ಹೋಗಿದ್ದಾರೆ, ಬರೋಕ್ಕೆ ಕಷ್ಟ ಅಂತಾರೆ. ಅಲ್ಲಿಂದ ದೂರ ಹೋಗಿ ಮನೆ ಮಾಡಿದ್ದು ಇವ್ರ ತಪ್ಪು ಅಲ್ವಾ? ಕರೆಕ್ಟ್. ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ ಇದೆಲ್ಲ. ಇವಾಗ ಎಷ್ಟು ದಿನ ಆಯ್ತಮ್ಮ? ಒಂದು 15 ದಿನ, ಒಂದು ತಿಂಗಳಾಗಿದೆ ನಾಟಿ ಮಾಡಿ.
20 ದಿವಸ, ಒಂದು ತಿಂಗಳು ಅಷ್ಟೇ.
ಇದೆಲ್ಲ ಇನ್ನೂ ಇಂತ ಪಲ್ತು ಪೈರೆಲ್ಲ ಬೆಳೆದು ಆದರೆ ಭತ್ತ ಬರುತ್ತೆ. ರೈತರು, ನಾನು ರೈತರ ಮಗಳು ಗೈಸ್, ರೈತರ ಮಗಳು.
20 ದಿವಸ ಆಯ್ತು.
ಕೆಲಸ ಮಾತ್ರ ಏನೂ ಮಾಡಲ್ಲ.
ನೋಡೆ, ಆನೆ ಬಂದಿರೋದು ಹೇಳ್ತೀನಿ.
ಹೇಳು, ನಮ್ಮಮ್ಮ ಏನೋ ಸ್ಟೋರಿ ಹೇಳ್ತಾರಂತೆಲ್ಲ.
ಅಲ್ಲಿ ಬಂದು ಆನೆ ಅಲ್ಲೆಲ್ಲ ಅಗೆ ಹಾಕಿದ್ದು, ಭತ್ತದ ಬೀಜ ಹಾಕಿತ್ತು. ಅಲ್ಲೆಲ್ಲ ಬಂದು ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಇಳಿದು ಹಿಂಗೆ ಹೋಗಿರೋದು ಆನೆ.
ನೋಡಿರೋ ಥರ ಹೇಳ್ತಾ ಇದೆ. ಹೆಂಗೆ ಹೇಳಿ ಗೈಸ್?
ಹೆಜ್ಜೆ ಹೆಜ್ಜೆ.
ಹೆಜ್ಜೆ ಗುರ್ತು. ಆನೆ ಬಂದಿದ್ವಂತೆ. ಈ ಊರಿಗೆಲ್ಲ ಆನೆ ಯಾವ ವರ್ಷನೂ ಬಂದಿದ್ದೇ ಇಲ್ಲ. ಬಟ್ ಇವಾಗ ಇವಾಗೇನೋ ಆನೆ ಎಲ್ಲ ಬರ್ತಿದೆ. ಪಾಪ ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದಿರ್ತಾರೆ, ಬಂದರೆ ಬೇಜಾರು, ಏನೂ ಮಾಡೋಕ್ಕಾಗಲ್ಲ. ಆದರೆ ಬಂದು ಹೋಗಿದೆ ಅಂತೆ, ಸದ್ಯಕ್ಕೇನೂ ಆಗಿಲ್ಲ.
ಇನ್ನು ಬರ್ದೆ ಹೋದ್ರೆ ಸಾಕು.
ಚೆನ್ನಾಗಿದೆ ಅಲ್ಲ, ಗ್ರೀನಾಗಿ ಎಲ್ಲಿ ನೋಡಿದ್ರು ಹಸಿರು ಹಸಿರು ಹಸಿರು. ಆ ಫ್ಲವರ್ಸ್ ನೋಡಿ ನೋಡಿ, ಇದೊಂದು ಕಾಲುವೆ, ನೀರು ಜುಳು ಜುಳು ಸದ್ದು ಮಾಡ್ತಾ ತಂಪಾಗಿ ಪ್ರಶಾಂತವಾಗಿ ಹರಿತಾ ಇದೆ.
ಎಷ್ಟು ತಿಳಿ ಐತೆ ಆ ನೀರು, ಎಷ್ಟು ತಿಳಿ ಐತೆ
ಅಮ್ಮಮ್ಮ ಅದನ್ನು ತಿಂತಾ ಇದ್ದಾರೆ,
ಅಲ್ಲಿ, ಎಷ್ಟು ಸ್ವೀಟ್ ಇರುತ್ತೆ.
ರಸ ಇರ್ತಾ ಇದ್ದಾರೆ. ಹಕ್ಕಿಗೆ ಬಿಡಮ್ಮ, ಹಕ್ಕಿ ಹಿರ್ಕೊಂತ ಬಾ ನೀನು.
ನೀನು ಒಂದ್ಸರಿ ನೋಡಿ ನೀನು ಇರ್ತೀಯ.
ಓಕೆ, ಟ್ರೈ ಮಾಡೋಣ.
ಎಷ್ಟು ಸ್ವೀಟ್ ಗೊತ್ತಾ, ಜೇನು ತಿಂದಂಗಿರುತ್ತೆ.
ಇದನ್ನ ಇದು ಮಾಡಬೇಕಾ?
ಹೀರೋದಷ್ಟೇ ಅಲ್ಲಿ ಒಂದೊಂದ್ರಲ್ಲಿ ಇರಕ್ಲ ಮತ್ತೆ.
ಎಸ್,
ಜೇನು ತಿನ್ನಂಗೆ ನಮ್ಗೆ ಅದೇ ಆಟ ಆಗೋದು ನನ್ನ ಮೆಸೆಗೆ.
ನೈಸ್.
ಒಂದೊಂದ್ರಲ್ಲಿ ಇರಕ್ಲ ಹೋಗಿರುತ್ತೆ.
ಕಮ್ಮಿ ಇತ್ತು ಬಟ್ ಸ್ವೀಟಾಗಿದೆ.
ಒಂದೊಂದ್ರಲ್ಲಿ ಸಖತ್ತಾಗಿರುತ್ತೆ,
ಹುಳಿ ಚೆನ್ನಾಗಿದೆ.
ಚೆನ್ನಾಗಿದ್ದು ಹೂವು.
ನೋಡುವಾಗ ಎಲ್ಲ ಗದ್ದೆ ಒಟ್ಟಾಗಿ ಕಾಣಿಸುತ್ತೆ, ಆದರೆ ಅವ್ರವ್ರಿಗೆ ಮಾತ್ರ ಗೊತ್ತಿರುತ್ತೆ ಅವ್ರ ಗದ್ದೆ ಯಾವುದು ಅಂತ. ನನಗಂತೂ ನಿಜವಾಗ್ಲೂ ಕಂಡುಹಿಡಿಯೋದಕ್ಕಾಗಲ್ಲ, ಒಂದು ಅಂದಾಜಲ್ಲಿ ಹೇಳ್ತೇನೆ ಅಷ್ಟೇ. ಬರಲ್ವಲ್ಲ, ಗೊತ್ತಿರಲ್ಲ. ನಮ್ಮಮ್ಮ ಅದಕ್ಕೆ ಬೈತಾರೆ, ಗದ್ದೆ ಏನೂ ಗೊತ್ತೇ ಇಲ್ಲ ನಿನಗೆ ಅಂತ ಹೇಳಿ ಬೈತಾರೆ. ಸಿ, ಇದು ಅಲ್ಲಿಂದ ಅಲ್ಲಿ ತನಕ ಒಂದು ಗದ್ದೆ, ಮತ್ತೆ ಬೇರೆ ಆ ಕಡೆ ಅಪ್ಪ ಹೋಗ್ತಿದ್ದಾರೆ ಅಲ್ಲಿ, ಆ ಕಡೆ ಮತ್ತೆ ಬೇರೆ ಗದ್ದೆ, ಹಂಗೆ ಇದೆ. ಒಂದು ಟೈಮಲ್ಲಿ ನಾನು ಕೆಲಸ ಮಾಡಿದ್ದೀನಿ ಗೈಸ್. ಅಮ್ಮಮ್ಮ ಕಳೆ ಕೀಳ್ಸಿದ್ದಾರೆ,
ಕಳೆ ಕೀಳಕ್ಕೆ ಒಂದು ಮುಗ್ಮುಗಿಸ್ ಬಿದ್ದೀನಿ.
ನಾಟಿ ಮಾಡಿಸಿದ್ದಾರೆ, ಹೊರೆ ಕಟ್ಟೋದಕ್ಕೆ ಹೆರೆ ಕೊಡಿಸಿದ್ದಾರೆ.
ಆಮೇಲೆ ಹೇರೆ ಕೊಟ್ಟು ಹೊರೆ ಕಟ್ಟೋದು ಕೊಲಕ ನಮ್ಮ
ಹೊರೆಗೆ ಹೆರೆ ಅಂದರೆ ಏನಂತ ಕೇಳಬೇಡಿ,
ಹೊರೆ ಕಟ್ಟೋದು.
ಅದೇ ಹಳ್ಳಿ ಲ್ಯಾಂಗ್ವೇಜ್, ನಮ್ಮ ಮಲೆನಾಡಿನ ಭಾಷೆ. ಹೊರೆಗೆ ಹೆರೆ ಅಂತಂದರೆ ಇದೆಲ್ಲ ಬಲ್ತ ಮೇಲೆ ಇದನ್ನು ಕಟಾವು ಮಾಡಿಬಿಟ್ಟು ಗದ್ದೆಲಿ ಇಟ್ಟಿರ್ತಾರಲ್ಲ, ಅದನ್ನೆಲ್ಲ ಈ ಗದ್ದೆಯಿಂದ ಮನೆಗೆ ಸಾಗಿಸ್ಬೇಕಂದ್ರೆ ಅದನ್ನೆಲ್ಲ ದೊಡ್ಡದಾಗಿ ಒಂದು ಹೊರೆ ಕಟ್ಟಬೇಕು, ಅಂದರೆ ಕಂತೆ ಕಟ್ಟಬೇಕು. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ಟಿಟ್ಟಿರೋದನ್ನ ತೊಗೊಂಡೋಗಿ ಕೊಡೋದನ್ನು ಹೊರೆಗೆ ಹೆರೆ ಕೊಡೋದು ಅಂತ ಹೇಳ್ತಾರೆ. ಗೊತ್ತಾಯ್ತಾ?
ಅಲ್ಲಿ ಎಂಡಲ್ಲಿ ಮರಗಳು ಕಾಣಿಸ್ತಿದ್ದಿಲ್ಲ, ಅಲ್ಲಿ ಹೊಳೆ ಇದೆ. ಇಲ್ಲಿಂದ ಅಲ್ಲಿಗೆ ತೊಗೊಂಡೋಗ್ಬೇಕು. ತೊಗೊಂಡೋಗಿ ಅಲ್ಲಿಂದ ಟ್ಯಾಕ್ಟ್ರಿಗೆ ಹಾಕ್ಕೊಂಡು ಬೇಕು. ಇಷ್ಟೇ. ಈ ಕಡೆಯಿಂದ ನೋಡಿ ಗದ್ದೆ ಹೇಗೆ ಕಾಣುತ್ತಂತ. ಇದು ಗದ್ದೆ ಇದ್ದಿದ್ದನ್ನ ತೋಟ ಮಾಡಿದ್ದಾರೆ ಇವಾಗ. ಸೊ ಗದ್ದೆಗೆ ಬಾಯ್ ಬಾಯ್ ಹೇಳಿ ನಾವಿವಾಗ ಹೋಗ್ತಾ ಇದ್ದೀವಿ. ಈ ಬಿಸಿಲಿಗೆ ತಡ್ಕೊಳಕ್ಕಾಗದೆ ಹ್ಯಾಟ್ ಹಾಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು ಗೈಸ್, ಸುಸ್ತಾಗೋಯ್ತು ನನಗಂತೂ. ಹಾಂ, ಇಲ್ಲಿ ದಾರಿನೂ ಕ್ರಿಟಿಕಲ್ ಆಗಿದೆ. This is not easy route.
ವರ್ಗ ಮಾಡ್ತೀವಿ ಇವಾಗ.
ಏನೇನೋ ಕತೆ ಹೇಳ್ತವ್ರೇನೋ ಗೊರ್ಗ ಅಂತೆ ಆ ಎಲೆಯಿಂದ. ಗೊರ್ಗ ಅಂದ್ರೆ ನಮ್ಮ
ಅದು ಬಿದ್ರಲ್ಲಿ ನೇಯ್ದು ಎರಡು ನೇಯೋದು. ಒಂದು ನೇಯ್ದು ಇಟ್ಕೊಂಡು ಅದ್ರ ಮೇಲೆ ಆ ಎಲೆನ ಕುದಿಯೋ ನೀರಿಗೆ ಎಜ್ಬಿಟ್ಟು ಆ ಎಲೆಗಳೆಲ್ಲ ಹಾಕೋದು. ಅದ್ರ ಮೇಲೆ ಇನ್ನೊಂದು ಹಾಕ್ಬಿಟ್ಟು ಅದನ್ನ ಹೊಲ್ದು ಮಳೆಗಾಲದಲ್ಲಿ ಗದ್ದೆ ನಾಟಿಗೆ ದನ ಮೇಯ್ಸಕ್ಕೆ ಸ್ಕೂಲಿಗೆ ಹೋಗೋಕ್ಕೂ ನಮಗೆ ಮಾಡ್ಕೊಡೋರು.
ಅಂದರೆ ಹಿಂಗೆ ಹಾಕೊಂಡು ಹೋಗೋದು ಹಿಂದೆ.
ಹ್ಞೂ ಹ್ಞೂ ಗೊರ್ಗ.
ಗೊತ್ತಾಯ್ತು. ಅದೇ ಗೈಸ್, ಮೂವಿಲೆಲ್ಲ ನೋಡಿರ್ತೀವಲ್ಲ, ಇಲ್ಲಿಂದ ಹಿಂಗೆ ಹಿಂದೆ ಮಾತ್ರ ಮುಚ್ಕೊಳ್ಳೋ ಥರದೊಂದು ಬರುತ್ತಲ್ಲ ಗೈಸ್, ಅದು ಗೊರ್ಗ ಅಂತ ಅಂದರೆ.
ಹ್ಞೂ
ಅದನ್ನು ಅದೇನೋ ಆ ಎಲೆಯಿಂದ ಮಾಡೋರಂತೆ. ಅಂದರೆ ಅಷ್ಟೇನೋ ಮಾಡಿ ಅದೇನೋ ಮಾಡಿ ಏನೋ ಹೇಳಿದ್ರು ಗೈಸ್, ನಂಗಂತೂ ಗೊತ್ತಿಲ್ಲ, ನಾನಂತೂ ನೋಡಿಲ್ಲ, ನಾನಂತೂ ಯೂಸ್ ಮಾಡಿಲ್ಲ, ಗೊತ್ತಿಲ್ಲ ಗೈಸ್.
ನಾವು ಮಾಡಿ
ಅಲ್ಲಿ ಏಡಿ ಹಿಡಿಬೇಕಾಗಿತ್ತು ಫುಲ್, ಬಟ್ ಕಾಡು ದಾರಿ, ಅಲ್ಲಿ ದಾರಿ ಏನೋ ಮುಚ್ಚೋಗಿದೆ ಅಂತ ನಮ್ಮಪ್ಪ ವಾಪಸ್ ಬರ್ತಿದ್ದಾರೆ.
ಗಿರಿತವ.
ಬೇರೆ ಬೇರೆ ನಾಳೆ ಇಟ್ಕೊಡ್ತಾರಂತೆ.
ಕಾಲು ತೊಳ್ಕೊಳೆ
ಕಾಲು ನನ್ನ ಕ್ಲೀನಾಗಿ ಏನೋ ಇದೆ.
ಬೇಡವಾ?
ಮಳೆ ಪಕ್ಕ ಇವಾಗ ಬರುತ್ತೆ, ಹೋಗೋಣ ಬನ್ನಿ. ಅಮ್ಮ CC ಕ್ಯಾಮ್ರಾನಾ?
ಹ್ಞೂ ಹ್ಞೂ
ಹಾಂ ಗೈಸ್,
ಅಲ್ಲೇ ಅಲ್ಲೇ ತೋಟ
ದನ ಹೊಡ್ಕೋತಾರೆ ಅಂತ ಎಷ್ಟು ಹೇಳಿರೋ ಅವ್ರು ಮೈಸೂರಲ್ಲಿ ಇರೋದಕ್ಕೆ.
ಅಲ್ವಾ?
ಹಾಂ ಹಾಂ
ಅಲ್ಲೆಲ್ಲ ಕೊಚ್ಚಿರೋವಾಗ ಅಲ್ಲೆಲ್ಲೂ ಕೊಚ್ಚಲ್ಲ, ಕಾಡು ಬೀ ಕೊಚ್ಚ, ಅದರೊಳಗೆ ಕೊಚ್ಚಿ ಬರೀ ಕಸ.
ಈ ದಾರಿ ಬಗ್ಗೆ ಹೇಳ್ತಿದ್ದೆ ನಮ್ಮಪ್ಪ.
ನೀ ತೊಳ್ಕೊತೀನಿ ಒಳ್ಳೆ ಮನೆ
ಬೇಡ ನಡಿ.
ಗೈಸ್ ನೋಡಿ, ಗದ್ದೆಲಿ CC camera ಹಾಕಿದ್ದಾರೆ.
ತೊಳ್ಕೊತೀನಿ.
ಆ ಸೌಂಡ್ ಮಾಡುತ್ತೆ, ಆನ್ ಐತೆ, ಅದೇನು ಹಾಪ ಇಲ್ಲ.
ದಾನ್ ಬಂದ್ರೆ ಮಾತ್ರ ಸಾಕೆ ಸಿಗ ಕಾಪಿ ಯಾರು.
ದನ ಬಂದ್ರೆ ಅದ್ರ ಬಡ್ಡಿಗೆ.
ನೋಡಲೇಬೇಕು ಎಷ್ಟು ಸುಂದರವಾಗಿದೆ ಅಂತ. ಪಾಪ ಇಲ್ಲೆಲ್ಲ ನಮ್ಮಪ್ಪ ಅಮ್ಮ ಮತ್ತು ನಮ್ಮೂರವರೆಲ್ಲ ತಲೆ ಮೇಲೆ ಹೊರೆ ಹೊತ್ಕೊಂಡು ಮೂಟೆ ಹೊತ್ಕೊಂಡು ಈ ದಾರಿಲಿ ಹೋಗ್ತಾರೆ ಗೈಸ್. ಸೀರಿಯಸ್ಲಿ ಗ್ರೇಟ್ ಅಲ್ಲ. ರೈತರ ಕಷ್ಟ ರೈತರಿಗೆ ಮಾತ್ರ ಗೊತ್ತು. ನೋಡಿ ಫುಲ್ ಕಲ್ಲು, ಏನು ದಾರಿ ಅಂತಲೇ ಇಲ್ಲ. ಇಲ್ಲೊಂದು ಬ್ಯೂಟಿಫುಲ್ ಮರ ಇದೆ, ನನಗೆ ಫ್ಲವರ್ ಅಂದರೆ ಇಷ್ಟ. ಅಮ್ಮ ಈ ಹೂವಿನ ಹೆಸ್ರೇನಮ್ಮ? ಕಣೋಗ್ಲು. ಅದೇ ವೈಟ್ ಕಲರ್ ಇರುತ್ತೆ, ಇವಾಗ ಇಲ್ಲ ಇದ್ರೆ ತೋರಿಸ್ತಿದ್ದೆ. ವೈಟ್ ಕಲರ್ ಮಿಡಲಲ್ಲಿ ಯೆಲ್ಲೋ ಕಲರ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಗೈಸ್ ಆ ಹೂವು. ಆ ಹೂವು ನಂಗೆ ತುಂಬ ಇಷ್ಟ. ಇಲ್ಲಿ ಬಂದಾಗೆಲ್ಲ ಒಂದು ಹೂವನಾದರೂ ಎತ್ಕೊಂಡು ಹೋಗ್ತಿದ್ದೆ. ಬಟ್ ಇವಾಗ ಏನೂ ಇಲ್ಲ, ಅದು ಮರ ಫುಲ್ ಖಾಲಿಯಾಗಿದೆ, ಮಳೆ ಎಲ್ಲ ಇನ್ನೂ ಹುಟ್ಟತ್ತೆ ಅನಿಸುತ್ತೆ. ಸೊ ಮುಗೀತು. ನಮ್ಮ ಅಪ್ಪ ಅಮ್ಮ ನನಗೆ ಏಡಿ ಹಿಡ್ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದು ಏಡಿನೂ ಇಲ್ಲ ಏನೂ ಇಲ್ಲ, ಹಂಗೆ ಹೋಗ್ತಾಯಿದ್ದೀನಿ ವಾಪಸ್. ಗದ್ದೆ ನೋಡಿದೆ ಅಷ್ಟೇ, ಏನೂ ಸಿಕ್ಕಲಿಲ್ಲ, ಏನೂ ಸಿಕ್ಕಲಿಲ್ಲ ಮಮ್ಮಿ. ಹಾಂ ಈ ಬಾರಿ ಚಂದದ ಚೆಲುವಿನ ತಾರೆ. ನಮ್ಮಮ್ಮ ಏಡಿ ಹಿಡ್ಕೊಡ್ತೀನಂತ ಕರ್ಕೊಂಡು ಬಂದು ಮೋಸ ಮಾಡಿದ್ದಕ್ಕೆ ಹೂ ಕೊಡ್ತಾಯಿದ್ದಾರೆ. ಬಟ್ ಏನಮ್ಮ ಇದು ಹೆಸರು? ಚೆನ್ನಾಗಿದೆ. ನಡ್ಬೋದ ಇದನ್ನ?
ಕಾಡು ಹೋಗುತ್ತಿಲ್ಲ.
ಕಾಡುವ.
ಓಕೆ, ಇದೊಂದಾದರೂ ತಂದು ಕೊಟ್ಟರು, thank you ಮಾ. ಗೈಸ್, ಇದು ನಮ್ಮೂರ ದೇವಸ್ಥಾನ. ಇದು ಮಳೆಗಾಲ ಆಗಿರೋದ್ರಿಂದ ಈ ಥರ ಕವರ್ ಮಾಡಿದ್ದಾರೆ. ಪೇಂಟ್ ಎಲ್ಲ ಹಾಳಾಗುತ್ತೆ ಅಂತ ಹೇಳಿ ಪ್ಲಾಸ್ಟಿಕ್ಕಿಂದ ಕವರ್ ಮಾಡಿದ್ದಾರೆ. ಅದು ಈಶ್ವರ ದೇವಸ್ಥಾನ, ಶಿವಪ್ಪಂದು. ಇದು ಸುಗ್ಗಿ ದೇವ್ರ ದೇವಸ್ಥಾನ. ಇದು ನಮ್ಮೂರ ದೇವಸ್ಥಾನ. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ, ನಮ್ಮ ಗದ್ದೆ ಮತ್ತು ತೋಟದ ಒಂದು ಚಿಕ್ಕ ವಿಡಿಯೋ. ಬಂದಿದ್ದ ಉದ್ದೇಶ ಬೇರೆ ಆಗಿತ್ತು. ನಮ್ಮ ಅಪ್ಪ ಅಮ್ಮ ಏಡಿ ಇಟ್ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದರು, ಸಿಗಲಿಲ್ಲ. It's okay, next time try ಮಾಡೋಣ. Better luck next time. ನನಗೆ ಇಷ್ಟ ಸ್ಕ್ಯಾಬ್ ಅಂದರೆ ತಿಂದು ತುಂಬ ದಿನ ಆಗಿತ್ತು, ಅದಕ್ಕೋಸ್ಕರ. ಬಟ್ ಆದರೂ ಗದ್ದೆ ತೋಟ ಎಲ್ಲ ನೋಡಿದೆ, ಹಾಗೆ ಒಂದು ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡಿದೆ ಗೈಸ್. ತುಂಬ ದಿನ ಆದಮೇಲೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.